ಫ್ರೆಂಡ್ಸ್, ಮತ್ತು ಇವತ್ತು ನಮ್ಮೂರಲ್ಲಿ ಕೋಲಾರಲ್ಲಿ ಸಂತೆ, ಇವತ್ತು ಗುರುವಾರ. ಸಂತೆಗೆ ಹೋಗಿ ನಮ್ಗೆ ಏನು ಬೇಕೋ ತೊಗೊಂಬರ್ತೀರಿ. ಸಂತೆಗೆ ಹೋಗಿಲ್ಲ ಅಂದರೆ ಬೆಳಗ್ಗೆ ಮಾರ್ನಿಂಗ್ ಒಂದು 7 ಗಂಟೆಗೆ ಹೋದರೆ ನಮ್ಗೆ ಏನು ಬೇಕೋ ಎಲ್ಲ ಫ್ರೆಶ್ಶಾಗಿ ಸಿಗುತ್ತೆ. ಫ್ರೆಶ್ಶಾಗಿ ತರೋದು ಒಂದು ಲೆಕ್ಕಾಚಾರ ಆದರೆ ಅದನ್ನು ಸ್ಟೋರ್ ಮಾಡ್ಕೊಳ್ಳೋದು ಕೂಡ ಒಂದು ಲೆಕ್ಕಾಚಾರನೇ. ಡಿಫ್ರೆಂಟ್ ಡಿಫ್ರೆಂಟಾಗಿ ನಾನು ಸ್ಟೋರ್ ಮಾಡ್ಕೋತಾ ಇರ್ತೀನಿ. ಅದು ತುಂಬ ದಿವಸ ನಮಗೆ ಬರಬೇಕು ಅಂತ. ಯಾಕಂದರೆ ತುಂಬ ದೂರ ಇರೋದಕ್ಕೋಸ್ಕರ ಪ್ರತಿಯೊಂದಕ್ಕೂ ಹೋಗೋದಕ್ಕಾಗೋದಿಲ್ಲ. ದಿಢೀರಂತ ಎದ್ದು ಪಟ ಪಟ ಅಂತ ಮಾಡಬೇಕು ಅಂತಂದರೆ ಅಂಗಡಿಗೆಲ್ಲ ಹೋಗಿ ಬರೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಬೇಕೋ ಗ್ರಾಸರೀಸು, ತರಕಾರಿ ಎಲ್ಲನೂ, ಫ್ರೂಟ್ಸು ಎಲ್ಲನೂ ವಾರಕ್ಕೊಂದ್ಸಲ ತೊಗೊಂಬಂದ್ಬಿಡ್ತೀವಿ. ಅದನ್ನು ಯಾವ ಥರ ನಾವು ಸ್ಟೋರ್ ಮಾಡ್ಕೋಬೇಕು ಅಂತ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತೀನಿ. ಅದನ್ನು ನಿಮಗೆ ತೋರಿಸ್ತೀನಿ. ನಾನು ಟ್ರೈ ಮಾಡಿಕೊಂಡು ನಾನು ಯೂಸ್ಫುಲ್ ಅನ್ಸಿದ್ರೇ ನಿಮ್ಗೆ ಹೇಳ್ತೀನಿ. ನೋಡಿ, ಕರಿಬೇವು ಸೊಪ್ಪು ಅಷ್ಟೇ ನಾನು ಫ್ರೆಶ್ ಆಗಿ ತಂದಿದ್ದೀನಿ. ಅದನ್ನು ಯಾವ ಥರ ಸ್ಟೋರ್ ಮಾಡ್ಕೋಬೇಕು, ಒಂದು 15 ದಿವಸ 20 ದಿವಸ ಆದರೂ ಕೂಡ ಫ್ರೆಶ್ ಆಗಿ ಯಾವ ಥರ ಇರಬೇಕು ಅಂತ ಈಗ ತೋರಿಸ್ತಾ ಇದ್ದೀನಿ. ಪ್ಲಾಸ್ಟಿಕ್ ಕಂಟೈನರ್ ಆದರೂ ಸರಿ, ಇಲ್ಲ ಸ್ಟೀಲ್ದಾದರೂ ಸರಿ ತೊಗೋಬೋದು. ಅದಕ್ಕೆ ಒಂದು ಟಿಶ್ಯೂ ಆ್ಯಡ್ ಮಾಡ್ಕೋಬೇಕು. ಟಿಶ್ಯೂ ಇಲ್ಲದೆ ಇಲ್ಲ ಅಂತಂದರೆ ಮಾಮೂಲಿ ಪೇಪರ್ ಆದರೂ ಕೂಡ ಪರವಾಗಿಲ್ಲ. ಕೆಲವ್ರ ಮನೆಗಳಲ್ಲಿ ಟಿಶ್ಯೂ ಕೂಡ ಬೇಕಾ, ಅದಕ್ಕೊಂದು 50 ರೂಪಾಯಿ ದಂಡ ಇಡ್ತೀಯಾ ಅಂತ ಬೈಯೋರು ಇದ್ದಾರೆ. ನಾವು ಈ ಥರ ಪೇಪರ್ ಆ್ಯಡ್ ಮಾಡಿಕೊಂಡು ಕರಿಬೇವನ್ನ ನೆನೆಸಿ ಅದೆಲ್ಲ ಏನು ಮಾಡಬೇಕಾಗಿಲ್ಲ. ನೋಡಿ, ನಾವು ಏನು ಹುಳ ಏನು ಇಲ್ಲ ಅಂತಂದರೆ ಇದು ನೋಡಿ ಈ ಥರ ಫ್ರೀಯಾಗಿ ಈ ಥರ ಸ್ಟೋರ್ ಮಾಡ್ಕೋಬೇಕು. ಎಳೆದಿದೆಯಲ್ಲ, ಇದು ಸಾರಿಗೆ ಹಾಕಿದ್ರೆ ಹಾಗೆ ಚೆನ್ನಾಗಿರುತ್ತೆ, ಹಾಗೆ ಹಾಕ್ತಾಯಿದ್ದೀನಿ. ಫಸ್ಟ್ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡ್ಬೇಕು, ಏನಾದರೂ ಹುಳ ಇದೆಯಾ, ತೂತಿದೆಯಾ. ಇದು ನಾಟಿ, ಇದು ಚೆನ್ನಾಗಿರುತ್ತೆ. ಕರಿಬೇವೆಲ್ಲ ಹಾಕ್ತೀವಷ್ಟೇ, ಎತ್ತಿಟ್ಬಿಡ್ತೀವಿ. ಹಾಗೇನಿಲ್ಲ, ಇದು ನಾಟಿದಾದರೆ ಹಾಗೆ ತಿನ್ಬೋದು. ನಾವೆಲ್ಲ ತಿಂತೀವಿ, ಮೆಣಸಿನ್ಕಾಯಿ ಒಂದು ಬಿಟ್ಟು. ನನ್ನ ಮಗಳು ತಿನ್ನಲ್ಲ ಅಷ್ಟೇ, ಅವಳಿಗೋಸ್ಕರ ನಾನು ವಾರಕ್ಕೊಂದ್ಸಲ ಕರಿಬೇವು ಚಿತ್ರಾನ್ನನ ಮಾಡ್ತೀನಿ. ನೋಡಿ, ಈ ಥರ ಫ್ರೀಯಾಗಿ ಇಡಬೇಕು. ಈ ಥರ ಫ್ರೀಯಾಗಿ ಬಿಟ್ಬಿಟ್ಟು ಇದ್ರ ಮೇಲೆ ಇನ್ನೊಂದು ಈ ಥರ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ 20 ದಿವಸ ಆದರೂ ಇದೇ ಥರ ಇರುತ್ತೆ. ಕ್ವಾಂಟಿಟಿ ಜಾಸ್ತಿ ಇತ್ತು ಅಂತಂದರೆ ದೊಡ್ಡ ಬಾಟ್ಲು ಇಲ್ಲ ಪ್ಲಾಸ್ಟಿಕ್ದು ತೊಗೊಂಡ್ರೆ ಸರಿ. ನಾನು ಚಿಕ್ಕದಾಗಿ ತೋರ್ಸೋದಕ್ಕಂತಲೇ ತೊಗೊಂಡಿದ್ದೀನಿ, ಇನ್ನು ಮನೇಲಿದೆ. ಹಸಿಮೆಣಸಿನ್ಕಾಯಿ ಕೂಡ ಅಷ್ಟೇ, ನಾವು ತೊಗೊಂಬಂದಿದ ತಕ್ಷಣ ಉಪ್ಪು ಹಾಕಿ ತೊಳೆದು ಅದನ್ನು ನೆನೆಸಿ ಅದೆಲ್ಲ ಮಾಡಿದ್ರೆ ಸ್ವಲ್ಪ ದಿವಸ ಕೆಟ್ಟೋಗುತ್ತೆ ಬೇಗ. ಅದಕ್ಕೋಸ್ಕರ ಹಾಗೇ ಒಂದು ಇದು ಮೀಶೋಯಿಂದ ತರಿಸ್ಕೊಂಡಿರೋ ಪ್ರಾಡಕ್ಟು, ಇದರಲ್ಲಿ ನಾನು ಸ್ಟೋರ್ ಮಾಡ್ಕೋತೀನಿ. ಈ ಥರ ಒಂದು ಟಿಶ್ಯೂ ಹಾಕಿ ಅದಕ್ಕೆ ಇದನ್ನು ಬಿಡಿಸ್ಬಿಡ್ತೀನಿ. ಬಿಡಿಸ್ಬಿಟ್ಟು ಹಾಗೆ ಹಾಕೋತೀನಿ. ಹಾಗೆ ಹಾಕಿದ್ರೆ ಅದು ಒಂಥರ ನೆನೀತಾ ನೆನೀತಾ ಒಂಥರ ಕೆಟ್ಟೋದಂಗೆ ಆಗ್ಬಿಡತ್ತೆ. ಅದಕ್ಕೋಸ್ಕರ ಏನಾದರೂ ಸಾರು ಟಿಫನ್ ಮಾಡಬೇಕು ಅಂತಂದರೆ ಮುಂಚಿತವಾಗೇ ಎತ್ತಿಟ್ಕೊಂಡು ಎಲ್ಲ ಕ್ಲೀನಾಗಿ ಉಪ್ಪು ಹಾಕಿದ ನೀರಲ್ಲಿ ಇಲ್ಲ ವೆನಿಗರ್ ಸ್ವಲ್ಪ ಹಾಕ್ಕೊಂಡು ತೊಳ್ಕೊಂಡು ಯೂಸ್ ಮಾಡ್ಕೊತೀನಿ. ತೊಳೆದು ಎತ್ತಿಟ್ಟು ನಮ್ಮ ಮನೇಲಿ ಸ್ವಲ್ಪ ಚಿಕ್ಕ ಜಾಗ ಚಿಕ್ಕದು, ಅದಕ್ಕೋಸ್ಕರ ನಾನು ತೊಳೆಯೋಕ್ಕೆ ಹೋಗೋದಿಲ್ಲ. ಅದು ನಮ್ಮ ಫ್ರಿಜ್ ಎಫೆಕ್ಟೋ ಇಲ್ಲ ಈ ಬಾಕ್ಸ್ ಎಫೆಕ್ಟೋ ಇಲ್ಲ ಏನೋ ಗೊತ್ತಿಲ್ಲ, ತರಕಾರಿಗಳು ಫ್ರೆಶ್ಶಾಗಿ ಇರ್ತಿಲ್ಲ. ಅದಕ್ಕೋಸ್ಕರ ನಾನು ಈ ಸಣ್ಣ ಪುಟ್ಟದೆಲ್ಲ ಚೇಂಜ್ ಮಾಡ್ತಾ ಇರ್ತೀನಿ. ಈ ಥರ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ದಿವಸ, ಒಂದು ವಾರ 10-15 ದಿವಸ ಆದರೂ ಬರುತ್ತೆ. ನನಗೇನಿಲ್ಲ, ತೊಗೊಂಬಂದಿರೋ ತರಕಾರಿ ಫುಲ್ಲಾಗಿ ಕ್ಲೀನಾಗಿ ಆಗೋಗ್ಬಿಡ್ಬೇಕು, ಯಾವುದು ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಏನೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕ್ಲೀನಾಗಿ ಬಿಡಿಸಿ ಹಾಕ್ಕೊಂಬಿಟ್ಟು ಒಂದು ಟಿಶ್ಯೂನ ಅದ್ರ ಮೇಲೆ ಕ್ಲೋಸ್ ಮಾಡಿಬಿಡ್ತೀನಿ. ಈ ಸಣ್ಣ ಪುಟ್ಟದೆಲ್ಲ ಹೇಳೆದೆಲ್ಲ ಹಾಕೋದಕ್ಕೆ ಹೋಗೋದಿಲ್ಲ, ಇದೆಲ್ಲ ಸ್ವಲ್ಪ ಕೆಟ್ಟೋಗ್ಬಿಡತ್ತೆ, ಅದಕ್ಕೂ ಕಟ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ, ಹಾಗೆ ಹಾಕೋದು ಅದಕ್ಕೆ ವೇಸ್ಟು. ಈಗ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತೀನಿ. ನಿಂಬೆಹಣ್ಣು ಅಷ್ಟೇ ಫ್ರೆಂಡ್ಸ್, ತುಂಬ ದಿವಸ ಬರಬೇಕು ಅಂತಂದರೆ ನಾವು ಒಂದು ದಿನಕ್ಕೆ ಒಂದು ನಿಂಬೆಹಣ್ಣಾದರೂ ಯೂಸ್ ಮಾಡ್ತೀವಿ. ಅಡುಗೆಗೆ ಮಾಡಲಿ ಮಾಡದೆ ಹೋಗಲಿ, ನಾವು ಬಿಸಿನೀರಲ್ಲಿ ಹಾಕ್ಕೊಂಡು ಕುಡಿತೀರಿ. ಇದು ತುಂಬ ದಿವಸ ಚೆನ್ನಾಗಿ ಫ್ರೆಶ್ ಆಗಿ ಇರಬೇಕು ಅಂತಂದರೆ ನಾನು ಪೇಪರಲ್ಲಿ ಸುತ್ತಿಡ್ತೀನಿ. ಟಿಶ್ಯೂ ಅಲ್ಲಿ ಇಡ್ಬೋದು, ಟಿಶ್ಯೂ ಯಾಕೆ ವೇಸ್ಟ್ ಮಾಡೋದು ಅಂತ ಪೇಪರಲ್ಲಿ ಸುತ್ತಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡಿದ್ರೆ ಒಂದು 15 ದಿವಸ ಆದರೂ ಬರುತ್ತೆ. ಕೂತ್ರು ಪುಟ್ಟು ನೋಡಿ ಫ್ರೆಂಡ್, ಈ ಥರ ಸ್ಟೋರ್ ಮಾಡಿಟ್ಕೊಂಡ್ರೆ 15 ದಿವಸ ಅಲ್ಲ 20 ದಿವಸ ಆದರೂ ಕೆಡೋದಿಲ್ಲ, ಮತ್ತು ಬಾಡೋದು ಇಲ್ಲ, ಚೆನ್ನಾಗಿ ಫ್ರೆಶ್ ಆಗಿ ಇರ್ತೈತೆ. ನಾವು ಯೂಸ್ ಮಾಡೋವಾಗ ಅದನ್ನ ಎತ್ಕೊಂಡು ಉಪ್ಪು ಹಾಕಿರೋ ನೀರಲ್ಲಿ ತೊಳೆದು ಆಮೇಲೆ ಯೂಸ್ ಮಾಡ್ಕೋಬೋದು. ಡೈಲಿ ತೊಳ್ಕೊಂಡು ಯೂಸ್ ಮಾಡಿರಿ ಎಲ್ಲರೂ.
ಮೀ ಹ್ಞೂ ಕಟ್ ಮಾಡಿ ಇವಾಗ.
ಕೊತ್ತಂಬರಿ ಸೊಪ್ಪು ಅಷ್ಟೇ ಫ್ರೆಂಡ್ಸ್, ನಾನು ಬಾಟ್ಲಲ್ಲಿ ಕೂಡ ಇಟ್ಕೊಂಡಿದ್ದೆ, ಅದು ಟ್ರೈ ಮಾಡಿದ್ದೀನಿ, ಅದು ಚೆನ್ನಾಗಿದೆ ನೋಡಿ. ಚಿಕ್ಕ ಬಾಟ್ಲಲ್ಲಿ ಇಟ್ಟಿದ್ದೀನಿ, ಟ್ರೈ ಮಾಡಿದ್ದೀನಿ, ಇದು ಫ್ರೆಶ್ ಆಗಿದೆ. ಇದಕ್ಕಿಂತ ಫ್ರೆಶ್ ಆಗಿ ತುಂಬ ದಿವಸ ಒಂದು 25 ಒಂದು ತಿಂಗಳವರೆಗೂ ಬರಬೇಕು ಅಂದರೆ ನಾವು ಏನು ಮಾಡಬೇಕು, ಮೊದಲು ತೊಳಿಬಾರ್ದು, ನೀರಲ್ಲಿ ತೊಳೆದ್ರೆ ಕಪ್ಪಗಾಗ್ಬಿಡತ್ತೆ. ಅದಕ್ಕೋಸ್ಕರ ಕ್ಲೀನ್ ಮಾಡಿಕೊಂಡು ಬೇರೆಲ್ಲ ಎತ್ತಿಬಿಟ್ಟು ಒಂದು ಕವರ್ಗೆ ಈ ಥರ ಕವರಲ್ಲಿ ಸ್ಟೋರ್ ಮಾಡಿಕೊಂಡು ಇಟ್ಕೊಂಡು ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಇಟ್ಕೋಬೇಕು. ಈ ಥರ ಗಾಳಿ ಆಡ್ದಂಗೆ ಮುಚ್ಚಿಟ್ಟರೆ ಒಂದು ತಿಂಗಳಾಗಲಿ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ನಾವು ಮಾರ್ಕೆಟಿಂದ ತಂದಾಗ ಹೇಗಿರುತ್ತೋ ಹಾಗೆ ಇರುತ್ತೆ. ನಾನು ವೀಡಿಯೋಸ್ ಎಲ್ಲ ಮುಂಚೆ ಮಾಡೋವಾಗ ಇದೇ ಬಾಕ್ಸಲ್ಲಿ ಹಾಕಿ ಇಡ್ತಿದ್ದೆ. ಆದರೆ ಯಾಕೋ ಏನೋ ಗೊತ್ತಾಗ್ತಾ ಇರಲಿಲ್ಲ. ತಂದಿದ್ದ ಮಾರನೇ ದಿವಸ ನೋಡಿದ್ರೇ ಕಪ್ಪಗಾಗ್ಬಿಡೋದು, ಏನೋ ನನಗೆ ಬೇಜಾರಾಗೋದು, ಮತ್ತೆ ಹೋಗಿ ಫ್ರೆಶ್ ಆಗಿ ತಗೋಬೇಕಾಗುತ್ತಾ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಇದನ್ನು ಯೂಸ್ ಮಾಡ್ತಿಲ್ಲ. ಟ್ರೈ ಮಾಡಿದೆ, ಇದು ಸ್ಟೀಲ್ ಬಾಕ್ಸಲ್ಲಿ ನಾವು ಸ್ಟೋರ್ ಮಾಡಿದ್ರೆ ಹೇಗಿರುತ್ತೆ ಅಂತ. ಇದಂತೂ ಯೂಸ್ಫುಲ್ ಆಗುತ್ತೆ ನಿಮಗೆ ಟಿಪ್ಪು. ಒಂದ್ಸಲ ಟ್ರೈ ಮಾಡಿ. ನಾನಂತೂ ಟ್ರೈ ಮಾಡಿದ್ದೀನಿ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಕೊತ್ತಂಬರಿ ಸೊಪ್ಪು, ಪುದೀನ ಅಷ್ಟೇ, ಪುದೀನ ಬೇರೆದ್ರಲ್ಲಿ ಇಡಬೇಕು, ಕೊತ್ತಂಬರಿ ಬೇರೆದು, ಒಂದೇ ಮಿಕ್ಸ್ ಮಾಡಿದ್ರೆ ಕಪ್ಪಗಾಗ್ಬಿಡತ್ತೆ. ಸಪ್ರೇಟ್ ಮಾಡ್ಕೊಳ್ಳಿ. ಇದು ಅಂತೂ ನನಗೆ ತುಂಬ ಇಷ್ಟ ಆಯಿತು. ಒಂದು ತಿಂಗಳಾದರೂ ಯಾವ ಥರ ತರ್ತೀವೋ ಅದೇ ಥರ ಫ್ರೆಶ್ ಆಗಿ ಇರುತ್ತೆ ಫ್ರೆಂಡ್ಸ್. ಮತ್ತು ಕೊಬ್ಬರಿ ತೆಗಿಬೇಕು ಅಂತಂದರೆ ಕೊಬ್ಬರಿ ತೆಗಿಯೋವಾಗೆಲ್ಲ ಕೈಯೆಲ್ಲ ಗಾಯ ಮಾಡ್ಕೊತೀವಿ, ತುಂಬ ರಿಸ್ಕ್ ಮಾಡ್ತೀವಿ. ದಿಢೀರಂತ ಸಾರು ಮಾಡಬೇಕು ಅಂತಂದರೆ ಕಷ್ಟ. ಅದಕ್ಕೋಸ್ಕರ ನಾವು ಈ ಥರ ಮಾಡ್ಕೋಬೋದು.
ಚಿಕ್ಕ ಸ್ಟವ್ ಮೇಲೆ ಇಕ್ಕಿರು.
ಇದು ಮಾಡಿದಾಗ ಆಗುತ್ತೋ ಆಗಲ್ವೋ, ಇದೆಲ್ಲ ಸುಮ್ಮನೆ ನಾಟಕ ಇರ್ಬೋದು ಅಂತ ಅಂದ್ಕೊಂಡೆ ನಾನು ಯೂಟ್ಯೂಬಲ್ಲಿ ನೋಡಿದಾಗ. ಆದರೆ ಪ್ರೆಸೆಂಟಾಗಿ ನಾನು ನಮ್ಮ ತಂಗಿ ಮನೆಗೆ ಮೊನ್ನೆ ನಮ್ಮ ಅತ್ತೆ ಬರ್ತ್ಡೇ ಇದ್ದಾಗ ಹೋಗಿದ್ನಲ್ಲ, ಆಗ ಟ್ರೈ ಮಾಡಿದೆ. ಅವ್ರಿಗೂ ತುಂಬ ಯೂಸ್ಫುಲ್ ಅನ್ನಿಸ್ತು, ತುಂಬ ಖುಷಿಪಟ್ಟರು. ನನಗೂ ಇದು ಯೂಸ್ ಆಯಿತು. ಅದಕ್ಕೆ ನಾನು ಇವಾಗ ನಿಮಗೆ ತಿಳಿಸೋಣ, ನಿಮ್ಗೆ ಗೊತ್ತಿರ್ಬೋದು, ನಾನು ಟ್ರೈ ಮಾಡ್ತಿರೋದು ನಿಮ್ಗೆ ತೋರಿಸೋಣ ಅಂತ. ನೋಡಿ, ಬೇಗ ಬೇಗ ಆಗ್ಬಿಡತ್ತೆ. ಚಾಕು ನೋಡಿ, ಇದನ್ನು ಬಿಸಿನೀರಿಗೆ ಕಾಯಿಸ್ಕೊಂಡಿರ್ತೀವಲ್ಲ, ಇದನ್ನು ತಣ್ಣೀರಲ್ಲಿ ಹಾಕ್ಬಿಡ್ಬೇಕು. ಯಾಕಂದರೆ ಬಿಸಿ ಮುಟ್ಟೋದಕ್ಕಾಗೋದಿಲ್ಲ ಅಂತ. ನೋಡಿ, ಈ ಥರ ಎಷ್ಟು ಈಸಿಯಾಗಿ ಬಂದ್ಬಿಡ್ತು ಕೊಬ್ಬರಿ. ನೀವು ಕೂಡ ಅಷ್ಟೇ, ಈ ಕಾಯಿ ಒಬ್ಬಟ್ಟು ಎಲ್ಲ ಮಾಡೋವಾಗ ಸ್ವಲ್ಪ ಕ್ವಾಂಟಿಟಿ ಅಡುಗೆ ಜಾಸ್ತಿ, ಚಿಕನ್ ಮಟನ್ ಎಲ್ಲ ಬೇಗ ಮಾಡೋವಾಗ ಈ ಥರ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ ಈ ಕೊಬ್ಬರಿ ತೆಗೆಯೋ ಟಿಪ್ಪು. ಫ್ರೆಂಡ್ಸ್, ಹಾಗೆ ಈ ಸೊಪ್ಪುಗಳು ನಾವು ತರ್ತೀವಲ್ವ, ತಂದಿದ ತಕ್ಷಣ ಮಾರನೇ ದಿವಸ ಇಲ್ಲ ಅವತ್ತು ರಾತ್ರಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಆಮೇಲೆ ಬಾಡೋಗುತ್ತೆ. ಅದಕ್ಕೋಸ್ಕರ ಈ ಫ್ರೆಶ್ಶಾಗಿ ಒಂದು 2-3 ದಿವಸ ಇರಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ಈ ಥರ ಕಾಟನ್ ಬಟ್ಟೆ ಇರುತ್ತಲ್ಲ, ಅದನ್ನು ಚೆನ್ನಾಗಿ ನೆನೆಸ್ಕೊಂಡು ಹಿಂಡ್ಕೊಂಡ್ಬಿಡ್ಬೇಕು. ಹಿಂಡ್ಕೊಂಡು ಈ ಥರ ಸೇರಿಸಿ ಎಲ್ಲ ಫೋಲ್ಡ್ ಮಾಡಿದ್ರೆ, ಫೋಲ್ಡ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಒಂದು 4-5 ದಿವಸ ಆದರೂ ಫ್ರೆಶ್ಶಾಗಿ ಆ ಗ್ರೀನ್ ಗ್ರೀನಾಗೆ ಹಾಗೆ ಹಿಂಗೆ ತಂದಿರ್ತೀವೋ ಹಾಗೆ ಇರುತ್ತೆ.
ನೋಡಿ, ಈ ಥರ ಸ್ಟೋರ್ ಮಾಡಿಕೊಂಡ್ರೆ ಹಾಗೆ ಇರುತ್ತೆ ಫ್ರೆಶ್ ಆಗಿ. ಸ್ವಲ್ಪ ಲೇಟ್ ಆಗೋಯ್ತು ಅಂದರೆ, ಸೊಪ್ಪುಗಳು ತಂದಿದ ತಕ್ಷಣವೇ ನಾವು ಮಾಡಿಬಿಡ್ತೀವಿ. ಅಕಸ್ಮಾತ್ ಡಿಲೇ ಆಯಿತು ಅಂತಂದರೆ ಈ ಥರ ಸ್ಟೋರ್ ಮಾಡಿಟ್ಕೊಳ್ಳಿ, ಇದು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಹೇರ್ ಕೇರ್ಗೆ ಅಂತ ನಾವು ರೋಸ್ಮೇರಿ ವಾಟರ್ನ ತೊಗೊಂಡಿದ್ವಿ, ಅದನ್ನು ಯೂಸ್ ಮಾಡಿದ್ವಿ. ಅದಾದಮೇಲೆ ಯಾಕೆ ಇದು ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಯಾಕೆ ಬಿಸಾಕೋದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ವೆನಿಗರು, ನಿಂಬೆ ಹುಳಿ ಎಲ್ಲ ಹಾಕಿ ಕ್ಲೀನ್ ಮಾಡಿಕೊಂಡು ಇದನ್ನು ಚಪಾತಿ ಮತ್ತು ದೋಸೆ ಎಲ್ಲ ಮಾಡ್ಕೊಳ್ಳೋವಾಗ ಸ್ಪ್ರೇ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ, ಎಣ್ಣೆ ಎಲ್ಲ ಜಾಸ್ತಿ ಬೀಳೋದೇ ಇಲ್ಲ. ಚಪಾತಿಗೂ ಅಷ್ಟು ತುಂಬ ಚೆನ್ನಾಗಿ ಇದು ಯೂಸ್ ಆಗ್ತಾ ಇದೆ. ಈಗೇನಪ್ಪ ಅಂತಂದರೆ ಸ್ಟವ್ನ ನಾವು ಕ್ಲೀನ್ ಮಾಡ್ಕೊತೀವಿ, ದಿನಾ ಕ್ಲೀನ್ ಮಾಡ್ತೀನಿ ನಾನು. ಈಗಲಂತೂ ದಿನಕ್ಕೆ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಯಾವಾಗ ಬಂದ್ರೂ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆ ಸಬೀನ ಸೋಪು ಹಾಕ್ತೀವಿ. ಇವಾಗ ಮೀಶೋನಲ್ಲಿ ಮತ್ತು ಅಮೆಜಾನ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ ಎಲ್ಲ ಬಂದ್ಬಿಟ್ಟಿದೆ. ಅಂದರೆ ಅವು ಸ್ವಲ್ಪ ಕಾಸ್ಟ್ಲಿ. ನಮ್ಮಂಥ ಮಿಡಿಲ್ ಕ್ಲಾಸ್ ಫ್ಯಾಮ್ಲೀಸ್ಗೆ ಅದು ಸ್ಟವ್ಗೋಸ್ಕರನೇ ಅಷ್ಟೊಂದು ದುಡ್ಡು ಖರ್ಚು ಮಾಡೋದಂತ ಮನೇಲಿ ಕೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಸ್ಟೌವು ಮಿಂಚಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ನಿಂಬೆ ಹುಳಿ, ನಿಂಬೆ ಹಣ್ಣು ಹಾಕ್ಕೊಂಡು ಒರೆಸ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ. ಅದೇ ರೀತಿ ನಾವು ಅಡುಗೆಗೆ ಯೂಸ್ ಮಾಡ್ತೀವಲ್ವ, ಆ ಆಯಿಲ್ನ ಯೂಸ್ ಮಾಡಿದ್ರು ಕೂಡ ಸ್ಟವ್ ಪಳ ಪಳ ಅಂತ ಹೊಳೆಯತ್ತೆ. ನೋಡಿ, ಈ ಥರ ಒಂದೆರಡು ಡ್ರಾಪ್ ಹಾಕಿ ಸ್ಟವ್ನ ಒರೆಸ್ಕೊಂಡ್ರೆ ಇದು ವಿಚಿತ್ರ ಅನ್ಸ್ಬೋದು, ಆದರೆ ನಾನು ಅದೇ ಥರನೇ ಮಾಡೋದು. ನೀಟಾಗಿ ಆಗ್ಬಿಡತ್ತೆ, ಏನು ಒಂಚೂರು ಇದಿರಲ್ಲ, ಒಂದು ಡಾಟ್ ಇರಲ್ಲ, ಏನಿರಲ್ಲ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಒಂದೆರಡು ಡ್ರಾಪ್ ಹಾಕಿದ್ರೆ ಸಾಕು, ನಮ್ಗೆ ಯಾವುದೇ ಬೇರೆ ಪ್ರಾಡಕ್ಟ್ ಬೇಕಾಗಿಲ್ಲ. ನಮ್ಮ ಅಡುಗೆ ಮನೇಲಿ ಸಿಗೋದ್ರಲ್ಲೇನೆ ನಾವು ಚೆನ್ನಾಗಿ ನೀಟಾಗಿ ಕಾಣಿಸೋ ಥರ ಮಾಡ್ಕೋಬೋದು. ನೋಡ್ದಾ, ಸ್ಟವ್ ಪಳ ಪಳ ಇದೆ. ನಮ್ಗೆ ಅಡುಗೆ ಮನೆಯೇ ಪ್ರಪಂಚ ಅಲ್ವಾ ಫ್ರೆಂಡ್ಸ್? ನಮ್ಮ ಸ್ಟವ್ ಚೆನ್ನಾಗಿರ್ಬೇಕು, ನಮ್ಮ ಅಡುಗೆ ಮನೆಯೂ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ನಮ್ಮ ಮನೆಯವರು ಚೆನ್ನಾಗಿರ್ಬೇಕು.